Hi friends, welcome to R D S Media Work. ಕನ್ನಡದ ಅತ್ಯಂತ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ ವೀಕ್ಷಕರಿಗೆ ರಾತ್ರೋರಾತ್ರಿ ಸಿಹಿ ಸುದ್ದಿ ಸಿಕ್ಕಿದೆ. ಕಳೆದ ಎರಡು ದಿನಗಳಿಂದ ನಡೀತಾ ಇದ್ದಂತಹ ಬಿಗ್ ಬಾಸ್ ಡ್ರಾಮಾಗೆ ಇದೀಗ ಬಿಗ್ ಬ್ರೇಕ್ ಏನೋ ಬಿದ್ದಿದೆ. ಜಾಲಿವುಡ್ ಸ್ಟುಡಿಯೋ ಬೀಗ ತೆರೆಯೋದಕ್ಕೆ D C M D K Shi ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಎಸ್, ಕನ್ನಡದ ಅತ್ಯಂತ ರಿ ಜನಪ್ರಿಯ ರಿಯಾಲಿಟಿ ಶೋ ಅಂತಲೇ ಅನ್ನಿಸ್ಕೊಂಡಿರುವಂತಹ ಬಿಗ್ ಬಾಸ್ ವೀಕ್ಷಕರಿಗೆ ಇದೀಗ ಗುಡ್ ನ್ಯೂಸ್ ಒಂದು ಸಿಕ್ಕಿದ್ದು, ಕಳೆದ ಎರಡು ದಿನಗಳಿಂದ ನಡೀತಾ ಇದ್ದಂತಹ ಬಿಗ್ ಡ್ರಾಮಾಗೆ ಬ್ರೇಕ್ ಏನೋ ಬಿದ್ದಿದೆ. ಸೊ ಬ ಜಾಲಿವುಡ್ ಸ್ಟುಡಿಯೋಸ್ಗೆ ಮತ್ತೆ ಬೀಗ ತೆಗೆಯೋದಕ್ಕೆ ಸು D C M D K Shi ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಒಂದೇ ಒಂದು ನೋಟಿಸ್ ಕನ್ನಡದ ಅತ್ಯಂತ ಅತಿ ದೊಡ್ಡ ರಿಯಾಲಿಟಿ ಶೋನ ಸದ್ಯ ಬಂದ್ ಆಗಿಬಿಟ್ಟಿತ್ತು. ಸೊ ಮತ್ತೆ ಆ ರಿಯಾಲಿಟಿ ಶೋನ ನಡೆಸೋದಕ್ಕೆ DK she ಅವರು ಎಲ್ಲ ರೀತಿಯಿಂದನೂ ಪರ್ಮಿಷನನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಕೇವಲ ಒಂದು ವಾರ ಅಷ್ಟೇ ಪೂರೈಸಿದಂತಹ Bigg Boss Kannada ಸೀಸನ್ ಹನ್ನೆರಡರ ಅರಮನೆಗೆ ದಿಢೀರ್ ಬೀಗ ಏನೋ ಬಿದ್ದೋಗಿತ್ತು. ಜಾಲಿವುಡ್ ಸ್ಟುಡಿಯೋಸ್ ಮಾಡಿದಂತಹ ಎಡವಟ್ಟಿಂದ ಹದಿನೇಳು ಸ್ಪರ್ಧಿಗಳು ಹೊರಬಂದಿದ್ರು. ಇನ್ಮುಂದೆ ಬಿಗ್ ಬಾಸ್ ಬರಲ್ವೇನೋ ಅಂತ ವೀಕ್ಷಕರು ಕೂಡ ಶಾಕ್ ಆಗೋಗಿದ್ರು. ಆದರೆ ಸದ್ಯ ಇದಕ್ಕೆಲ್ಲ ಬ್ರೇಕ್ ಬಿದ್ದಿದ್ದು ರಾತ್ರೋರಾತ್ರಿ ಬಿಗ್ ಬಾಸ್ ಫ್ಯಾನ್ಗೆ ಸಿಹಿ ಸುದ್ದಿಯನ್ನು ಸಿಕ್ಕಿದೆ. Bigg Boss Kannada ವೀಕ್ಷಕರಿಗೆ ಗುಡ್ ನ್ಯೂಸ್ ಏನೋ ಸಿಕ್ಬಿಟ್ಟಿದೆ. ಕಳೆದ ಎರಡು ದಿನಗಳಿಂದ ಕಾಲ ನಡೆದಂತಹ ಬಿಗ್ ಬಾಸ್ ಮನೆಗೆ ಒಂದು ಬ್ರೇಕ್ ಏನೋ ಬಿದ್ದಿದೆ. ಸೊ ಡಿ ಸಿ ಎಂ ಏನು ಹೇಳಿದ್ದಾರೆ ಅಂತ ಕೇಳೋದಾದರೆ, ಸಮಯ ನೀಡಲಾಗುವುದು, ಬಿಡದಲ್ಲಿರುವಂತಹ ಜಾಲಿವುಡ್ ಆವರಣದ ಮೇಲಿನ ಸೀಲನ್ನು ತೆಗೆದುಹಾಕೋದಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಿಲ್ಲಾಧಿಕಾರಿಗೆ ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಉಲ್ಲಂಘನೆಗಳನ್ನ ಪರಿಹರಿಸಲು ಸ್ಟುಡಿಯೋಗೆ ಸಮಯವನ್ನು ಕೂಡ ನೀಡಲಾಗುವುದು. ಪರಿಸರ ಸಂರಕ್ಷಣೆಯ ಜೊತೆಗೆ ಕನ್ನಡ ಮನರಂಜನಾ ಉದ್ಯಮವನ್ನು ಬೆಂಬಲಿಸಲು ನಾನು ಬದ್ಧನಾಗಿರ್ತೀನಿ ಅಂತ ಹೇಳಿ D C M D K Shi ಅವರು ತಮ್ಮ ಒಂದು ಟ್ವೀಟನ್ನು ಮಾಡಿ ಹೇಳಿದ್ದಾರೆ. ಅಂದರೆ ಜಾಲಿವುಡ್ನ ಸ್ಟುಡಿಯೋಸ್ಗೆ ಹಾಕಿರುವಂತಹ ಬೀಗವನ್ನು ತೆಗೆಯೋದಕ್ಕೆ DK she ಅವರು ಸೂಚನೆಯನ್ನು ನೀಡಿದ್ದಾರೆ. ಸೊ ಈ ಕಡೆ ಡಿ ಸಿ ಎಂ ಅವರು ಒಂದು ಸೂಚನೆಯನ್ನು ಕೊಡ್ತಿದ್ದಂತೆಯೇ ನಟ Kiccha Sudeep ಅವರು ಕೂಡ ಟ್ವೀಟ್ ಮಾಡಿ DK she ಅವರಿಗೆ ಒಂದು ಧನ್ಯವಾದಗಳನ್ನ ತಿಳಿಸಿದ್ದಾರೆ. ನಮ್ಮ ಬೆಂಬಲಕ್ಕೆ ನಿಂತಿದ್ದಕ್ಕೆ ಡಿ ಕೆ ಶಿವಕುಮಾರ್ ಅವರಿಗೆ ಧನ್ಯವಾದ ಹೇಳ್ತೀನಿ. Bigg Boss Kannada ಈ ಗೊಂದಲದ ಭಾಗವಾಗಿರಲಿಲ್ಲ. ನನ್ನ ಕರೆಗೆ ತಕ್ಷಣ ಸ್ಪಂದಿಸಿದ್ದಕ್ಕಾಗಿ ಡಿ ಸಿ ಎಂ ಅವರನ್ನು ನಾನು ನಿಜವಾಗಿಯೂ ಪ್ರಶಂಸಿಸುತ್ತೇನೆ. ಜೊತೆಗೆ ನಲ್ಪಾಡ್ ಅವರ ಪ್ರಯತ್ನಗಳಿಗೂ ಧನ್ಯವಾದಗಳು ಅಂತ ಹೇಳಿ Kiccha Sudeep ಅವರು ಕೂಡ ಟ್ವೀಟ್ ಮೂಲಕ ಡಿ ಕೆ ಶಿವಕುಮಾರ್ ಅವರಿಗೆ thank you ಅನ್ನು ಹೇಳಿದ್ದಾರೆ. ಅಂದರೆ ಬಿಗ್ ಬಾಸ್ ಮನೆ ನಿನ್ನೆ ರಾತ್ರಿನೇ ಓಪನ್ ಆಗಿದ್ದು, ಹದಿನೇಳು ಸ್ಪರ್ಧಿಗಳು ಕೂಡ ಬಿಗ್ ಬಾಸ್ ಮನೆಗೆ ವಾಪಸ್ ಬಂದಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಲಭ್ಯವಾಗಿದೆ. ಸೊ ಒಟ್ಟಾರೆ ಬಿಗ್ ಬಾಸ್ ಮನೆಯ ಬಿಗ್ ಡ್ರಾಮಾಕ್ಕೆ ಕೊನೆಗೂ ಬ್ರೇಕ್ ಬಿದ್ದಿದ್ದು ವೀಕ್ಷಕರಂತೂ ಫುಲ್ ಖುಷಿಯಾಗಿರೋದಂತೂ ಸತ್ಯ. ಸೊ ಇನ್ನು ಜಾಲಿವುಡ್ಗೆ ಬೇಗ ಏನಕ್ಕೆ ಬಿತ್ತು, ಬಿಗ್ ಬಾಸ್ಗೆ ಮಾತ್ರ ಇವಾಗ ಅವಕಾಶ ಸಿಕ್ಕಿದ್ದು ಹೇಗೆ ಅನ್ನೋದನ್ನು ನೋಡೋದಾದರೆ, ಆ ಜಾಲಿವುಡ್ ಸ್ಟುಡಿಯೋಸ್ ತೆಗೆಯೋದಕ್ಕೆ ಏನೋ ಡಿ ಸಿ ಎಂ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಜಿಲ್ಲಾಧಿಕಾರಿಗಳು ಕೂಡ ಜಾಲಿವುಡ್ನ ಸಿ ಗೇಟ್ನ ಓಪನನ್ನು ಮಾಡಿದ್ದಾರೆ.
ಆದರೆ ಇಲ್ಲಿ ಜಾಲಿವುಡ್ನಲ್ಲಿ ಬಿಗ್ ಬಾಸ್ ಹೊರತುಪಡಿಸಿ ನಡೀತಿದ್ದಂತಹ ಬೇರೆ ಮನರಂಜನಾ ಚಟುವಟಿಕೆಗಳಿಗೆ ಅವಕಾಶವನ್ನು ಕೊಟ್ಟಿಲ್ಲ. ಸಿ ಗೇಟ್ ಮಾತ್ರ ಓಪನ್ ಮಾಡಿಸಿ ಮಾಹಿತಿ ನೀಡಿರುವಂತಹ ಜಿಲ್ಲಾಧಿಕಾರಿ ಯಶವಂತ್ ಗುರುಕರ್ ಅವರು ಮತ್ತು ಡಿ ಸಿ ಎಂ ನಿರ್ದೇಶನದಂತೆ ಜಾಲಿವುಡ್ ಗೇಟ್ ಸಿ ಸಿ ಗೇಟ್ನ ಮಾತ್ರ ಓಪನ್ ಅನ್ನು ಮಾಡಿದ್ದಾರೆ. ಇಲ್ಲಿ ಎಸೆನ್ಷಿಯಲ್ ಸರ್ವಿಸಿಗೆ ಮಾತ್ರ ಅನುಮತಿಯನ್ನು ಕೊಡಲಾಗಿದೆ. ಸೊ ಬಿಗ್ ಬಾಸ್ ಶೋನ ಕಂಟೆಸ್ಟೆಂಟ್ಗಳು ಮಾತ್ರ ಬರಬಹುದು, ಶೋಗೆ ಯಾವುದೇ ರೀತಿಯ ಆಕ್ಷೇಪ ಇಲ್ಲ ಅಂತ ಹೇಳಿದ್ದಾರೆ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಶೋ ಕೂಡ ನಡೀತಾ ಇದ್ದಿದ್ದು ರಾಮನಗರದಲ್ಲಿರುವಂತಹ ಅಮ್ಯೂಸ್ಮೆಂಟ್ ಪಾರ್ಕ್ನ ಜಾಲಿವುಡ್ ಸ್ಟುಡಿಯೋದ ಆವರಣದಲ್ಲಿ. ಆದರೆ ಜಾಲಿವುಡ್ನವರು ಪರಿಸರ ಇಲಾಖೆಯ ನಿಯಮಗಳನ್ನ ಉಲ್ಲಂಘನೆ ಮಾಡಿದಂತಹ ಆರೋಪ ಎದುರಿಸ್ತಾ ಇದ್ರು. ಗ್ರೀನ್ ಝೋನ್ನಲ್ಲಿದ್ದರೂ ಕೂಡ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಅನುಮತಿ ಪಡೆದಿರಲಿಲ್ಲ. ಸೊ ತ್ಯಾಜ್ಯ ನೀರನ್ನು ಸಂಸ್ಕರಣೆಯೇ ಮಾಡ್ತಾ ಇರಲಿಲ್ಲ. ಹೀಗೆ ಪರಿಸರ ನಿಯಮ ಉಲ್ಲಂಘನೆ ಸಂಬಂಧಿತ ಹಲವು ಕಾರಣಗಳಿಂದಾಗಿ ಒಂದು ವರ್ಷಕ್ಕಿಂತ ಹಿಂದೆಯೇ ಜಾಲಿವುಡ್ಗೆ ನೋಟಿಸನ್ನು ಕೊಡಲಾಗಿತ್ತು. ಆದರೆ ಈ ನೋಟಿಸಿಗೆ ಯಾವುದೇ ರೀತಿಯಿಂದನೂ ಕೂಡ ಉತ್ತರ ಮಾ ಉತ್ತರವನ್ನು ಕೊಡದೆ ನಿರ್ಲಕ್ಷ್ಯ ಮಾಡಿದ ಹಿನ್ನೆಲೆಯಲ್ಲಿ ರಾಮನಗರ ತಾಲೂಕು ಆಡಳಿತ ಜಾಲಿವುಡ್ನ ಸೀಲ್ ಮಾಡಲಾಗಿತ್ತು. ಸೊ ಈಗ ಜಾಲಿವುಡ್ ಸ್ಟುಡಿಯೋಗೆ ಬಂದು ಈ ಬಿಗ್ ಬಾಸ್ ನಡೆಸೋಕ್ಕೆ ಅವಕಾಶ ಸಿಕ್ಕಿದ್ದು ಹೇಗೆ ಅಂತ ನೋಡೋದಾದರೆ, ಈ ಜಾಲಿವುಡ್ ಸ್ಟುಡಿಯೋ ಇದೆಯಲ್ಲ, ಇದು ಒಟ್ಟು ಮೂವತ್ತೈದು ಎಕರೆ ಜಾಗದಲ್ಲಿರೋದು. ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ಕೊಟ್ಟಿದ್ದು ಜಾಲಿವುಡ್ನ ಮೂವತ್ತು ಎಕರೆ ಜಾಗಕ್ಕೆ ಮಾತ್ರ. ಉಳಿದ ಐದು ಎಕರೆ ಜಾಗದ ಬಳಕೆ ಆಗದ ಕಾರಣ ನೋಟಿಸನ್ನು ಕೊಟ್ಟಿರಲಿಲ್ಲ. ಸೊ ಕಳೆದ ವರ್ಷ ಏಪ್ರಿಲ್ ಮತ್ತು ಜೂನ್ನಲ್ಲಿ ಜಾಲಿವುಡ್ಗೆ ನೋಟಿಸ್ನ ಕೊಡಲಾಗಿತ್ತು. ಉಳಿದ ಐದು ಎಕರೆ ಜಾಗದಲ್ಲಿ ಒಂದೂವರೆ ಎಕರೆ ಬಿಗ್ ಬಾಸ್ ಸೆಟ್ ನಿರ್ಮಾಣವನ್ನು ಮಾಡಲಾಗಿದೆ. ಈ ಜಾಗಕ್ಕೆ ನೋಟಿಸನ್ನು ನೀಡದೇ ಇರುವಂತಹ ಕಾರಣ ಬಿಗ್ ಬಾಸ್ ಶೋ ಮುಂದುವರಿಸೋದಕ್ಕೆ ಸೂಚನೆಯನ್ನು ಕೊಡಲಾಗಿದೆ. ನೋಟಿಸ್ ನೀಡಿರೋದು ಮೂವತ್ತು ಎಕರೆಯ ಬಳಕೆಯ ಜಾಗಕ್ಕೆ ಮಾತ್ರ. ಈ ಕಾರಣಕ್ಕೆ ಇನ್ನೂ ಕೂಡ ಜಾಲಿವುಡ್ಗೆ ಬೀಗ ಬಿದ್ದಿದೆ. ಉಳಿದ ಐದು ಎಕರೆಯಲ್ಲಿ ನಿರ್ಮಿತವಾಗಿರುವಂತಹ ಈ ಒಂದು ಬಿಗ್ ಬಾಸ್ ಜಾಗಕ್ಕೆ ನೋಟಿಸನ್ನು ಕೊಟ್ಟಿಲ್ಲ. ಇದರಿಂದಾಗಿ ಬಂದ್ ಮಾಡಿದ ಎರಡೇ ದಿನಕ್ಕೆ ಬಿಗ್ ಬಾಸ್ ಶೋಗೆ ಮಾತ್ರ ಅವಕಾಶವನ್ನು ಕೊಡಲಾಗಿದೆ. ಸೊ ಮತ್ತೊಂದು ಬಿಗ್ ಬಾಸ್ ಶೋ ಶುರು ಮಾಡೋದಕ್ಕೆ ಅವಕಾಶವನ್ನು ಕೊಡಲಾಗಿದೆ ಅಂತ ಹೇಳಲಾಗ್ತಿದೆ. ಸೊ ಬಿಗ್ ಬಾಸ್ ಮನೆಗೆ ಮತ್ತೆ ಈಗ ಕಂಟೆಸ್ಟೆಂಟ್ಗಳು ವಾಪಸ್ ಬರ್ತಾ ಇದ್ದಾರೆ, ಮತ್ತೆ ಶೋ ಮುಂದುವರಿತಾ ಇದೆ. ವೀಕ್ಷಕರು ಕೂಡ ಫುಲ್ ಖುಷಿಯಾಗಿದ್ದಾರೆ. ಆದರೆ ಜಾಲಿವುಡ್ ಅವರು ತಮ್ಮ ಮೇಲೆ ಬಂದಿರುವಂತಹ ಒಂದು ಆರೋಪ ಏನಿದೆ ಅಥವಾ ತಾವು ನೋಟಿಸ್ ಏನಿದೆ, ಇದಕ್ಕೆ ಅವರು ಉತ್ತರವನ್ನು ಕೊಡಲೇಬೇಕಾಗುತ್ತೆ. ಅದನ್ನು ಅವರು ಎಲ್ಲ ಕೂಡ ಕ್ಲಿಯರ್ ಮಾಡಿಕೊಳ್ಳೇಬೇಕಾಗತ್ತೆ.